ಸರ್ಕಾರದಲ್ಲಿ ಹಣ ಇಲ್ಲ. ಇರೋ ಹಣನ ನಾವೆಲ್ಲರೂ ಮೈಸೂರಿನಲ್ಲಿ ನೀವು ಮಾಡಬೇಕಾಗಿರುವಂಥದ್ದು ಹೆರಿಟೇಜ್ ಬಿಲ್ಡಿಂಗ್ಗಳನ್ನ ಉಳಿಸಿ, ನಮ್ಮ ಫೈರ್ ಬ್ರಿಗೇಡ್ಗೆ ಈಗ ಆಲ್ರೆಡಿ ಒಂದು ಒಳ್ಳೆ ಮುಕುಟ ಇದ್ದಂಗಿದೆ ಅದು. ಸರಸ್ವತಿಪುರಂ ಕುವೆಂಪು ನಗರಕ್ಕೆ ಹೋಗೋಂಥ ಜಾಗ, ಅಲ್ಲಿಗೆ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ಕೊಟ್ಟರೆ ಸಾಕು, ನಿಜವಾಗ್ಲೂ ಆ ಕಟ್ಟಡ ಮೇಲ್ ಬರುತ್ತೆ. ಅದು ಅದೇ ರೀತಿ ಉಳಿಸ್ಕೊಳ್ಳಿ ಅಂತ ಹೇಳಿದ್ದೀವಿ. ಆ ಥರ ತಮಗೆ ಗೊತ್ತು ಮಹಾರಾಣಿ ಕಾಲೇಜ್ ಯಾವ ಸ್ಥಿತಿಗೆ ಹೋಯ್ತು ಅಂತ. ಮೈಸೂರಿನಲ್ಲಿ ಜನ ಬರುವಂಥದ್ದು ಒಂದು ಪುರಾತನವಾದ ಹೆರಿಟೇಜ್ ಬಿಲ್ಡಿಂಗ್ಸ್ನ ನೋಡೋದಕ್ಕೆ ಅಂತ. ಅದಕ್ಕೇನೆ ಹಣ ಇಲ್ಲ ನಮ್ಮ ಹತ್ರ ಅಂತೇಳಿ ಆ ಪ್ರಾಜೆಕ್ಟ್ಗಳನ್ನೇ ಎರಡು ಮೂರು ವರ್ಷಗಳಿಂದ ನಾವು ಕೇಳ್ಕೊಂಡು ಬರ್ತಾನೆ ಇದ್ದೀವಿ. ಯಾವುದಕ್ಕೂ ಅದು ಕೆಲಸ ಕೈ ಆಗ್ತಾ ಇಲ್ಲ. ನಮಗಿಲ್ಲಿ ಒಂದು ಡೌಟ್ ಏನು ಬರ್ತಾ ಇದೆ ಅಂದರೆ, ಈಗ ಇರೋವಂಥ ಚೆನ್ನಾಗಿರೋಂಥ ಬಸ್ ಸ್ಟ್ಯಾಂಡು, ಎಸ್ ನಮಗೂ ಗೊತ್ತು ದಸರಾ ಟೈಮಲ್ಲಿ ನಾವು ಯಾರೂ ಸಿಟಿಗೆ ಬರೋಕ್ಕಾಗಲ್ಲ. ಇದೇನಿದ್ರು ಆ ಪೀರಿಯಡಲ್ಲಿ ಅಷ್ಟೇನೆ ಎಲ್ಲ ಟ್ರಾಫಿಕ್ ಜಾಮ್ ಆಗುವಂಥದ್ದು ಮತ್ತು ಎಲ್ಲನೂ ಸ್ವಲ್ಪ ಮೈಸೂರು ಇಡೀ ಮೈಸೂರು ಸಿಟಿ ಜನ ಸೇರೋವಂಥದ್ದು ಅದೊಂದು ಟೈಮಲ್ಲಿದೆ. ನೀವು ಅದನ್ನೇ ಇಟ್ಕೊಂಡು ಇಡೀ ಒಂದು ಬಸ್ ಸ್ಟ್ಯಾಂಡ್ನೇ ಶಿಫ್ಟ್ ಮಾಡ್ತೀವಿ ಅಂದರೆ ಅದನ್ನೇ ಅವಲಂಬಿತವಾಗಿರುವಂಥ ಅಕ್ಕಪಕ್ಕದಲ್ಲಿರುವಂಥ ಪ್ರತಿಯೊಬ್ಬರೂ ಈಗ ಆಲ್ರೆಡಿ ಕೋಟಿಗಟ್ಟಲೆ ಹಾಕಿ ಬಿಸ್ನೆಸ್ ಮಾಡೋಕ್ಕೆ ಅಂತ ರೆಡಿಯಾಗಿರೋರು. ಜೊತೆ ಜೊತೆಯಲ್ಲೇನೆ ಈಗೇನು ಹೇಳ್ತಾ ಇರೋದು, ಆ ಬಸ್ ಸ್ಟ್ಯಾಂಡ್ ಸೈಜ್ ಸಾಕಾಗ್ತಾ ಇಲ್ಲ ಅಂತ. ಅದು ಎದುರುಗಡೆ ಪೀಪಲ್ಸ್ ಪಾರ್ಕ್ ಇದೆ, ಅದ್ರ ಪಕ್ಕದಲ್ಲಿ ನಮ್ಮ government guest house government guest house ಕಡೆ ನೀವು ಹೋದಾಗ ಈ ಕಡೆ ಏನು ಚಿನ್ನ ಬೆಳ್ಳಿಗಳ ಅಂಗಡಿ ಇದೆ, ಅದು ಎದುರುಗಡೆ ಒಂದ್ಸರಿ ನೋಡಿ ಬಸ್ಗಳು ನಿಂತಿರುತ್ತೆ. ಹೆಚ್ಚು ಕಮ್ಮಿ ಅಲ್ಲಿ ಕಾಂಗ್ರೆಸ್ ಗಿಡ ಕಿತ್ತೆನೇ ಒಂದು ಐದು ವರ್ಷನೋ ಎಂಟು ವರ್ಷನೋ ಆಗೋಗಿದೆ. ಆ ಥರ ಇಟ್ಕೊಂಡಿದ್ದಾರೆ. ಅದು ಮೈಸೂರು ನಗರ ಮಧ್ಯಭಾಗದಲ್ಲಿರುವಂಥ ಒಂದು ಜಾಗನ. ಸೊ ಇವನ್ನೆಲ್ಲನೂ ನಾವು ಉಪಯೋಗಿಸ್ಕೋಬೋದು. ಆ ಇದಂತೂ ಆ ಪೀಪಲ್ಸ್ ಪಾರ್ಕ್ ಅಂತನೂ ಪೊಲೀಸ್ನವರ ಕಮಿಷನರ್ ಆಫೀಸ್ಗೆ ಆಳೆತ್ತರದಲ್ಲಿರೋದು. ಅದನ್ನು ನಾನು ನಿಜವಾಗ್ಲೂ ಹೇಳಿದ್ರೆ ತಪ್ಪಾಗಲ್ಲ, ಮೈಸೂರಿನ ಬ್ಯಾಂಕಾಕ್ ಆಗೋಗಿದೆ ಅದು. ಇವತ್ತು ಅಷ್ಟು ಹೊಲಸು ನಡೆಯುವಂಥ ಜಾಗ ಮೈಸೂರು ಸಿಟಿ ಸೆಂಟ್ರಲ್ಲಿದೆ. ಬಟ್ ನಾವು ಅದನ್ನು ಯಾವುದನ್ನು ಉಪಯೋಗಿಸ್ಕೋತಾ ಇಲ್ಲ. ಅದು ಆ ಥರ ಇರುವಂಥ ಜಾಗಗಳನ್ನ ಇಟ್ಕೊಂಡು ನಾವು ಇವತ್ತು ಇರುವಂಥ ಅಷ್ಟು ಚೆನ್ನಾಗಿ ಕಟ್ಟಡಕ್ಕೆ ಬಂಡವಾಳ ಹಾಕಿ ಮಾಡಿ ಎಲ್ಲ ಒಡೆದು ಮಾಡಿ ಮೈಸೂರು ಸಿಟಿ ಬಸ್ ಸ್ಟ್ಯಾಂಡ್ನ ಸಭಾ ಬಸ್ ಸ್ಟ್ಯಾಂಡ್ನ ಕಟ್ಟಿದ್ದು. ಈಗ ಆಟೋಮೆಟಿಕ್ಕಾಗಿ ನಾವು ಬಸ್ ಸ್ಟ್ಯಾಂಡ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು. ದಸರಾ ಟೈಮಲ್ಲಿ ತಿರ್ಗಾ ಅದೇ ಪ್ರಾಬ್ಲಮ್ ಆಗುತ್ತೆ. ಯಾಕೆ ಅಂದರೆ ನಾವು ದಸರಾ ಪ್ರೊಸೆಷನ್ ಇರ್ಬೋದು ಮತ್ತೊಂದು ಎಲ್ಲನೂ ಹೋಗ್ಬೇಕಾದ್ರೆ ಅದೇ ಬನ್ನಿ ಮಂಟಪಕ್ಕೆ ಹೋಗ್ಬೇಕಾಗತ್ತೆ. ತಿರ್ಗಾ ತೊಗೊಂಬಂದು ಅದ್ರ ಪಕ್ಕದಲ್ಲೇ ಹಾಕೊಂಡ್ರೆ ಈ ಪ್ರಾಬ್ಲಮ್ ಇವತ್ತೇನು ಇಲ್ಲಿ ಫೇಸ್ ಮಾಡ್ತಾ ಇದ್ದೀವಿ ಅದು ಅಲ್ಲೂ ಫೇಸ್ ಆಗುತ್ತೆ. ಅದ್ರ ಜೊತೆಯಲ್ಲಿ ಯಾರೇ ಪ್ರವಾಸಿಗರು ಬಂದ್ರೂ ಮೇಯ್ನ್ ಆಗಿ ಸೇಫ್ಟಿ ಇರುವಂಥದ್ದು. ಇದು ಸಿಟಿ ಸೆಂಟ್ರಲ್ ಇರೋದ್ರಿಂದ ಯಾವುದೇ ಒಂದು ಕಳ್ತನ ಆಗಲಿ, ಬ್ಯಾಗು, ಚೈನ್ ಸ್ನ್ಯಾಚು ಅದೆಲ್ಲದಕ್ಕೂ ಒಂಚೂರು ಹೆದರ್ತಾರೆ. ಅದು ನೀವು ಏನಾದರೂ ತೊಗೊಂಡೋಗಿ ಬನ್ನಿ ಮಂಟಪಕ್ಕೆ ಹಾಕಿದ್ರೆ ಅದಕ್ಕೆ ನಾವು ಒಂದು ಒಳ್ಳೆ ಆಸ್ಪದ ಮಾಡ್ಕೊಡಂಗಾಗತ್ತೆ. Because ತಮಗೆ ಗೊತ್ತಿದೆ ಯಾರು ಈ ವ್ಯವಸ್ಥೆಗಳನ್ನೆಲ್ಲ ಮಾಡ್ತಾರೆ, ಎಲ್ಲಿದ್ದಾರೆ ಅವರೆಲ್ಲರೂ ಅಂತ ಎಲ್ರಿಗೂ ಗೊತ್ತಿದೆ. ಅವ್ರ ಜಾಗಕ್ಕೆ ತಗೊಂಡೋಗಿ ನಾವು ಅಲ್ಲೇ ಇಟ್ಟಾಗ ಹಂಡ್ರೆಡ್ ಪರ್ಸೆಂಟು ಇದು ಪ್ರಾಬ್ಲಮಿಗೆ ನಾವೇ ಸಿಕ್ಕಾಕೋತೀವಿ. ಹೋಗಿ ಬರೋರಿಗೆ ನಾವು ಒಂದು ಒಳ್ಳೆ ಸಂದೇಶ ಕೊಡೋಕ್ಕಾಗಲ್ಲ. ಸೊ ಆದ್ದರಿಂದ ನಾವು ಕೇಳ್ಕೊಳ್ಳೋದು ಇಷ್ಟೇನೆ. ಇವತ್ತೊಂದು ದಿವಸ ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿದೆ. ನಿಮ್ಗೆ ಹಂಗೂ ಬೇಕು ಅಂದರೆ ಅಂಡರ್ ಪಾಸ್ಗಳಲ್ಲಿ ಬೇಕಾದ್ರೆ ನಿಲ್ಲಿಸ್ಬೋದು, ಇನ್ನೂ ಏನಾದ್ರು ಬೇಕು ಅಂದರೆ ಅಕ್ಕಪಕ್ಕದಲ್ಲಿ ಜಾಗ ಇದೆ, ಎಲ್ಲ ಇದೆ. ಇರೋ ಬಸ್ ಸ್ಟ್ಯಾಂಡ್ನ ಉಳಿಸ್ಕೊಂಡು ನಮ್ಗೆ ಮೇಯ್ನಾಗಿ ಸಿಟಿ ಬಸ್ ಸ್ಟ್ಯಾಂಡು ಮತ್ತು ಸಭಾ ಬಸ್ ಸ್ಟ್ಯಾಂಡ್ ಯಾವಾಗ್ಲೂ ಆಳ ಅದು ಒಂದು ವೆರಿ ನಿಯರ್ ಆಗಿದ್ದರೆ ಬಂದವ್ರು ಕಮ್ಯುನಿಕೇಟ್ ಮಾಡೋದಕ್ಕೆ, ಕಮ್ಯುನಿ ಕಮ್ಯೂಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ಮತ್ತು ಅಲ್ಲಿರುವಂಥವ್ರು ಎಲ್ರಿಗೂ ಹತ್ರ ಆಗಿರುವಂಥದ್ದು ಇಷ್ಟು ವರ್ಷಗಳಿಂದ ನಡ್ಕೊಂಬಂದಿದೆ, ಅದನ್ನ ಹಂಗೆ ಉಳಿಸ್ಕೊಳ್ಳಿ ಅಂತ ಕೇಳ್ಕೊತೀವಿ.